ಓಂ. ನಾರಾಯಣ, ನರ ಅಂದ್ರೆ ಶ್ರೇಷ್ಠ ಪುರುಷ ಮತ್ತು ದೇವಿ ಸರಸ್ವತಿಗೆ ನಮಸ್ಕರಿಸಿ ಜಯ ಎಂಬ ಶಬ್ದವನ್ನು ಉಚ್ಚರಿಸಬೇಕು. ಇದು ಮಹಾಭಾರತದ ಆರಂಭದಲ್ಲಿ ಬರುವ ಉಲ್ಲೇಖ.
ಹೌದು.
ಇದರೊಂದಿಗೆ ನಾವು ಇವತ್ತು ಮಹಾಭಾರತದ ಆದಿಪರ್ವದ ಮೊದಲನೇ ವಿಭಾಗದ ಬಗ್ಗೆ ಒಂದು ಆಳವಾದ ಚರ್ಚೆ ಮಾಡೋಣ.
ಖಂಡಿತ.
ನಮ್ಮ ಹತ್ತಿರ ಇರುವ ಆಧಾರಗಳ ಪ್ರಕಾರ ಈ ಮಹಾಕಾವ್ಯ ಹೇಗೆ ಶುರುವಾಗತ್ತೆ, ಅದರ ಹಿನ್ನೆಲೆ ಏನು, ಮತ್ತೆ ಅದರ ಮಹತ್ವವನ್ನು ಮೊದಲಿಗೆ ಹೇಗೆ ಸ್ಥಾಪಿಸಲಾಗಿದೆ, ಇದನ್ನ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಇವತ್ತಿನ ಗುರಿ.
ಸರಿ, ಈ ಮೊದಲ ವಿಭಾಗ ಇದು ಬರೀ ಕಥೆ ಶುರು ಮಾಡೋದಲ್ಲ, ಇದು ಇದು ಇಡೀ ಮಹಾಭಾರತದ ಒಂದು ಅಡಿಪಾಯ ಇದ್ದ ಹಾಗೆ.
ಹ್ಮ್
ಅದರ ರಚನೆ, ಅದರ ಉದ್ದೇಶ ಏನು, ಅದನ್ನ ಲೋಕಕ್ಕೆ ಹೇಗೆ ಪರಿಚಯಿಸಿದ್ರು ಅನ್ನೋದೆಲ್ಲ ಆ ಇಲ್ಲೇ ನಮಗೆ ಗೊತ್ತಾಗತ್ತೆ.
ಓಕೆ, ಹಾಗಾದ್ರೆ ಕಥೆ ಶುರುವಾಗೋದು ನೈಮಿಷಾರಣ್ಯದಲ್ಲಿ ಅಲ್ವಾ? ಒಂದು ಪವಿತ್ರವಾದ ಕಾಡು.
ಹೌದು, ನೈಮಿಷಾರಣ್ಯ.
ಅಲ್ಲಿ ಶೌನಕ ಕುಲಪತಿಗಳು ಅವರ ಮುಂದಾಳತ್ವದಲ್ಲಿ ಮಹಾನ್ ಋಷಿಗಳೆಲ್ಲ ಸೇರಿ ಹನ್ನೆರಡು ವರ್ಷಗಳ ಒಂದು ದೊಡ್ಡ ಯಜ್ಞ, ಸತ್ರಯಾಗ ಅಂತಾರಲ್ಲ, ಅದನ್ನು ನಡೆಸ್ತಾ ಇರ್ತಾರೆ.
ಹ್ಮ್ ಹನ್ನೆರಡು ವರ್ಷಗಳ ಕಾಲ.
ಅಂತಹ ಒಂದು ಸಂದರ್ಭದಲ್ಲಿ ಪುರಾಣ ಕಥೆಗಳಲ್ಲಿ ಬಹಳ ಪ್ರವೀಣರಾದ ಲೋಮಹರ್ಷಣರ ಮಗ ಉಗ್ರಶ್ರವ.
ಸೌತಿ ಅಂತಲೇ ಪ್ರಸಿದ್ಧರಾದವರು.
ಹೌದು, ಸೌತಿ. ಅವರು ತುಂಬಾ ವಿನಯದಿಂದ ಆ ಋಷಿಗಳ ಸಭೆಗೆ ಬರ್ತಾರೆ.
ಈ ಸೌತಿಯ ಆಗಮನ ಮತ್ತೆ ಅವರು ಋಷಿಗಳ ಜೊತೆ ನಡೆಸುವ ಮಾತುಕತೆ ಇದು ಬಹಳ ಮುಖ್ಯ. ಯಾಕಂದ್ರೆ ಇದೇ ಮಹಾಭಾರತ ನಮಗೆ ಹೇಗೆ ತಲುಪಿತು ಅನ್ನೋ ಪರಂಪರೆಯನ್ನು ಶುರು ಮಾಡುತ್ತೆ.
ಸರಿ, ಋಷಿಗಳು ಆಗ ಯಜ್ಞದ ಕೆಲಸಗಳಿಂದ ಸ್ವಲ್ಪ ಬಿಡುವು ಮಾಡ್ಕೊಂಡಿರ್ತಾರಾ?
ಹೌದು, ಯಜ್ಞಕರ್ಮ ಮುಗಿಸಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ಸೌತಿಯನ್ನು ಕಾಣುತ್ತಾರೆ.
ಆಗ ಋಷಿಗಳು ಯಜ್ಞ ಮುಗ್ದು ಮೇಲೆ ಸೌತಿಯನ್ನು ಗೌರವದಿಂದ ಸ್ವಾಗತ ಮಾಡಿ ಮೊದಲು ಕ್ಷೇಮ ಸಮಾಚಾರ ಕೇಳ್ತಾರೆ. ಆಮೇಲೆ ಅವರು ಸ್ವಲ್ಪ ರೆಸ್ಟ್ ಮಾಡಿದ್ಮೇಲೆ, ಓ ಕಮಲದ ಕಣ್ಣಿನ ಸೌತಿ, ಎಲ್ಲಿಂದ ಬಂದೆ, ಇಷ್ಟು ದಿನ ಎಲ್ಲಿದ್ದೆ, ಈಗ ಯಾಕೆ ಬಂದೆ?
ಹಾ, ಕುತೂಹಲದಿಂದ ಕೇಳ್ತಾರೆ.
ಇಲ್ಲಿ ಸೌತಿಯ ಉತ್ತರ ಇದೆಯಲ್ಲ, ಅದೇ ಮಹಾಭಾರತದ ಕಥನಕ್ಕೆ ನಾಂದಿ ಹಾಡೋದು. ಅವರು ಹೇಳ್ತಾರೆ, ನಾನು ರಾಜರ್ಷಿ ಜನಮೇಜಯ ನಡೆಸಿದ ಸರ್ಪಯಾಗಕ್ಕೆ ಹೋಗಿದ್ದೆ.
ಓ, ಜನಮೇಜಯನ ಸರ್ಪಯಾಗಕ್ಕೆ? ಹೌದು, ಪರೀಕ್ಷಿತನ ಮಗನಾದ ಆ ಜನಮೇಜಯನ ಸಮ್ಮುಖದಲ್ಲೇ ಋಷಿ ವೈಶಂಪಾಯನರು ಪಠಿಸಿದ ಕಥೆಗಳನ್ನ, ಯಾವ ಕಥೆಗಳು ಅಂದ್ರೆ ಕೃಷ್ಣದ್ವೈಪಾಯನ ಅಂದ್ರೆ ನಮ್ಮ ವೇದವ್ಯಾಸರು ರಚಿಸಿದ ಮಹಾಭಾರತದ ಅದ್ಭುತ ಕಥೆಗಳನ್ನ ಕೇಳ್ಕೊಂಡು ಬಂದಿದ್ದೇನೆ ಅಂತ.
ಅಂದ್ರೆ ಮೂಲಕಥೆ ವ್ಯಾಸರದ್ದು, ಹೇಳಿದ್ದು ವೈಶಂಪಾಯಣ್ಣರು, ಕೇಳಿದ್ದು ಜನಮೇಜಯ.
ಹೌದು
ಮತ್ತು ಈಗ ಸೌತಿ.
ಹೌದು, ಆ ಪರಂಪರೆ ಸ್ಪಷ್ಟವಾಗುತ್ತೆ.
ಅಷ್ಟೇ ಅಲ್ಲ, ಸೌತಿ ಮೊದಲು ಕುರುಕ್ಷೇತ್ರ ಯುದ್ಧ ನಡೆದ ಸ್ಥಳ ಸಮಂತಪಂಚಕ ಅನ್ನೋ ಪುಣ್ಯಕ್ಷೇತ್ರಕ್ಕೂ ಹೋಗಿದ್ದೆ ಅಂತ ಹೇಳ್ತಾರೆ.
ಹ್ಮ್
ಆಮೇಲೇನೆ ಋಷಿಗಳನ್ನು ನೋಡೋಣ ಅಂತ ಕುತೂಹಲದಿಂದ ನೈಮಿಷಾರಣ್ಯಕ್ಕೆ ಬಂದೆ ಅಂತ ಹೇಳಿ ಒಂದು ಆಯ್ಕೆಯನ್ನ ಋಷಿಗಳ ಮುಂದಿಡ್ತಾರೆ.
ಏನ್ ಕೇಳ್ತಾರೆ?
ಓ ಶ್ರೇಷ್ಠ ಬ್ರಾಹ್ಮಣರೇ, ನಿಮ್ಗೇನು ಕೇಳೋ ಆಸೆ ಇದೆ? ಧರ್ಮ ಮತ್ತೆ ಲೌಕಿಕ ಲಾಭಗಳನ್ನು ತಿಳಿಸುವ ಪವಿತ್ರ ಪುರಾಣ ಕಥೆಗಳನ್ನ ಹೇಳ ಅಥವಾ ಆ ಹಿಂದಿನ ಮಹಾತ್ಮರಾದ ಋಷಿಗಳು, ರಾಜರ ಚರಿತ್ರೆಗಳನ್ನ ವಿವರಿಸ್ಲಾ?
ಆಹಾ, ಇಲ್ಲಿ ಋಷಿಗಳು ಏನು ಆಯ್ಕೆ ಮಾಡ್ತಾರನ್ನೋದು ಬಹಳ ಹೌದು.
ಬಹಳ ಮುಖ್ಯವಾದ ವಿಷಯ.
ಅವರು ಸಾಮಾನ್ಯ ಕಥೆಗಳನ್ನಾಗ್ಲಿ ಬೇರೆ ರಾಜರ ಚರಿತ್ರೆಗಳನ್ನಾಗ್ಲಿ ಕೇಳೋಕ್ ಹೋಗೋದಿಲ್ಲ. ಅವರು ತುಂಬಾ ನಿರ್ದಿಷ್ಟವಾಗಿ ಹೇಳ್ತಾರೆ, ಮಹರ್ಷಿ ದ್ವೈಪಾಯನರು ರಚಿಸಿದ ವೇದಗಳ ಸಾರವನ್ನೇ ಒಳಗೊಂಡಿರುವ ಆಳವಾದ ಅರ್ಥಗಳಿರೋ ದೇವತೆಗಳು ಮತ್ತು ಬ್ರಹ್ಮರ್ಷಿಗಳಿಂದಲೂ ಪೂಜಿಸಲ್ಪಟ್ಟ ಭಾರತ ಎಂಬ ಇತಿಹಾಸವನ್ನೇ, ಅದನ್ನೇ ನಾವು ಕೇಳಬೇಕು ಅಂತ.
ನಿಜ. ಅಷ್ಟೇ ಅಲ್ಲ, ಅದನ್ನು ಹೇಗೆ ಕೇಳ್ಬೇಕು ಅಂತಾನೂ ಹೇಳ್ತಾರೆ. ವ್ಯಾಸರ ಆದೇಶದಂತೆ ರಾಜ ಜನಮೇಜಯನ ಸರ್ಪಯಾಗದಲ್ಲಿ ಋಷಿ ವೈಶಂಪಾಯನರು ಹೇಗೆ ರೋಮಾಂಚನಕಾರಿಯಾಗಿ ಉತ್ಸಾಹದಿಂದ ಪಠಿಸಿದ್ರೋ ಅದೇ ರೀತಿ ನಮ್ಗೆ ಕೇಳ್ಬೇಕು ಅಂತ ತಮ್ಮ ಆಸೆಯನ್ನ ಹೇಳ್ತಾರೆ.
ಅಂದ್ರೆ ಅವ್ರಿಗೆ ಕೇವಲ ಕಥೆಯ ಸಾರಾಂಶ ಬೇಡ, ಆ ಮೂಲ ನಿರೂಪಣೆಯ ಅನುಭವವೇ ಬೇಕು.
ಹೌದು, ಯಾಕಂದ್ರೆ ಇದು ಬರೀ ಮನೋರಂಜನೆ ಅಲ್ಲ, ಇದು ದುಃಖವನ್ನೇ ನಾಶ ಮಾಡುವ ಪವಿತ್ರ ಗ್ರಂಥ ಅನ್ನೋ ನಂಬಿಕೆ ಅವರದು.
ಋಷಿಗಳು ಇಷ್ಟು ಸ್ಪಷ್ಟವಾಗಿ ಕೇಳದ್ಮೇಲೆ ಸೌತಿ ಕತೆ ಹೇಳೋಕೆ ತಯಾರಾಗ್ತಾರೆ. ಮೊದಲು ಆದಿಪುರುಷನಾದ ಈಶಾನ, ಆಮೇಲೆ ಬ್ರಹ್ಮ, ವಿಷ್ಣು, ಹರಿ, ಹೀಗೆ ಪರಮಾತ್ಮನ ಬೇರೆ ಬೇರೆ ರೂಪಗಳನ್ನ ಸ್ತುತಿ ಮಾಡಿ, ಆಮೇಲೆ ಅದ್ಭುತ ಕೆಲಸ ಮಾಡಿದ ಸತ್ಯವತಿಯ ಮಗನಾದ ವ್ಯಾಸ ಮಹರ್ಷಿಗಳ ಪವಿತ್ರವಾದ ಚಿಂತನೆಗಳನ್ನ ನಾನೀಗ ಹೇಳ್ತೀನಿ ಅಂತ ಘೋಷಣೆ ಮಾಡ್ತಾರೆ.
ಇನ್ನೊಂದು ಕುತೂಹಲದ ವಿಷಯ ಅಂದ್ರೆ, ಸೌತಿ ಹೇಳ್ತಾರೆ, ಈ ಇತಿಹಾಸವನ್ನ ಕೆಲವರು ಈಗಾಗ್ಲೇ ಹೇಳಿದ್ದಾರೆ, ಕೆಲವರು ಈಗ ಹೇಳ್ತಿದ್ದಾರೆ, ಮತ್ತೆ ಭವಿಷ್ಯದಲ್ಲೂ ಬೇರೆಯವರು ಹೇಳ್ತಾರೆ ಅಂತ.
ಹ್ಮ್ ಅಂದ್ರೆ ಜ್ಞಾನದ ನಿರಂತರತೆ.
ಹೌದು, ಇದು ಮೂರು ಲೋಕಗಳಲ್ಲೂ ಸ್ಥಾಪಿತವಾಗಿರೋ ಒಂದು ದೊಡ್ಡ ಜ್ಞಾನದ ಮೂಲ ಅನ್ನೋ ಹಾಗೆ.
ಆಮೇಲೆ ನಿರೂಪಣೆಯ ಭಾಗವಾಗಿ ಸೃಷ್ಟಿಯ ಬಗ್ಗೆ ಒಂದು ಚಿಕ್ಕ ಚಿತ್ರಣ ಕೊಡ್ತಾರೆ, ತುಂಬಾ ಸಂಕ್ಷಿಪ್ತವಾಗಿ.
ಹ್ಮ್ ಹೇಗೆ?
ಆರಂಭದಲ್ಲಿ ಎಲ್ಲಾ ಕತ್ತಲೆಯಿಂದ ಮುಚ್ಚಿ ಹೋಗಿತ್ತಂತೆ. ಆಗ ಸೃಷ್ಟಿಯ ಮೂಲ ಕಾರಣವಾಗಿ ಒಂದು ದೊಡ್ಡ ಮೊಟ್ಟೆ, ಮಹಾದಿವ್ಯ ಅಂತ ಕರೆಯಲಾಗುತ್ತೆ, ಅದು ಅಸ್ತಿತ್ವಕ್ಕೆ ಬಂತು.
ಒಂದು ದೊಡ್ಡ ಮೊಟ್ಟೆ.
ಹೌದು, ಅದೇ ಸಕಲ ಜೀವಿಗಳ ನಾಶವಿಲ್ಲದ ಬೀಜವಾಗಿತ್ತು ಅಂತ. ಆ ಮೊಟ್ಟೆಯಿಂದ ಮೊದಲು ಪಿತಾಮಹ ಬ್ರಹ್ಮ, ಆಮೇಲೆ ಸುರಗುರು, ಸ್ಥಾಣು, ಮನು, ಪ್ರಚೇತರು, ದಕ್ಷ, ದಕ್ಷನ ಏಳು ಮಕ್ಕಳು, ಹೀಗೆ ಒಟ್ಟು ಇಪ್ಪತ್ತೊಂದು ಪ್ರಜಾಪತಿಗಳು ಬಂದರು ಅಂತ ಹೇಳಲಾಗುತ್ತೆ.
ಓಕೆ. ಆಮೇಲೆ?
ಆಮೇಲೆ ವಿಶ್ವದೇವರು, ಆದಿತ್ಯರು, ವಸುಗಳು, ಅಶ್ವಿನಿ ದೇವತೆಗಳು, ಯಕ್ಷರು, ಸಾಧ್ಯರು, ಪಿಶಾಚಿಗಳು, ಗುಹ್ಯಕರು, ಪಿತೃಗಳು, ಆಮೇಲೆ ಬ್ರಹ್ಮರ್ಷಿಗಳು, ರಾಜರ್ಷಿಗಳು, ಹೀಗೆ ಸೃಷ್ಟಿ ಮುಂದುವರಿತು.
ಬರೀ ಜೀವಿಗಳಷ್ಟೇ ಅಲ್ಲ ಅನ್ಸುತ್ತೆ.
ಖಂಡಿತ ಇಲ್ಲ. ಅದರ ಜೊತೆ ನೀರು, ಆಕಾಶ, ಭೂಮಿ, ಗಾಳಿ, ದಿಕ್ಕುಗಳು ಮತ್ತೆ ಕಾಲ ವಿಭಾಗಗಳು, ವರ್ಷ, ಋತು, ಮಾಸ, ಪಕ್ಷ, ಹಗಲು, ರಾತ್ರಿ ಎಲ್ಲವೂ ಕ್ರಮವಾಗಿ ಸೃಷ್ಟಿಯಾಯಿತು ಅಂತ ಹೇಳ್ತಾರೆ.
ಸರಿ.
ಅಷ್ಟೇ ಅಲ್ಲ, ಈ ಸೃಷ್ಟಿ ಅನ್ನೋದು ಒಮ್ಮೆ ಆಗಿ ನಿಂತು ಹೋಗೋದಲ್ಲ, ಇದು ಒಂದು ಚಕ್ರ, ಸೈಕಲ್.
ಹ್ಮ್.
ಯುಗದ ಕೊನೆಗೆ ಎಲ್ಲವೂ ಲಯ ಆಗುತ್ತೆ, ಮತ್ತೆ ಮುಂದಿನ ಯುಗದ ಆರಂಭದಲ್ಲಿ ಪುನಃ ಸೃಷ್ಟಿಯಾಗುತ್ತೆ. ಈ ಚಕ್ರಕ್ಕೆ ಆದಿ ಅಂತ್ಯ ಇಲ್ಲ ಅಂತಾನೂ ಹೇಳ್ತಾರೆ.
ದೇವತೆಗಳ ಸಂಖ್ಯೆ ಮೂವತ್ಮೂರು ಲಕ್ಷ ಮೂವತ್ಮೂರು ಸಾವಿರದ ಮುನ್ನೂರ ಮೂವತ್ಮೂರು ಅಂತ ಒಂದು ಉಲ್ಲೇಖ ಮಾಡಿ ಆಮೇಲೆ ಸ್ವಲ್ಪ ವಂಶಾವಳಿನೂ ಹೇಳ್ತಾರೆ ಅಲ್ವಾ? ದಿವ್ನ ಮಕ್ಕಳು ವಿವಸ್ವಾನ್.
ಹೌದು, ವಿವಸ್ವಾನ್, ಅವನ ಮಗ ಮಹಿಯಾ, ಅವನ ಮಗ ದೇವವ್ರತ, ಅವನ ಮಗ ಸುವ್ರತ.
ಸುವ್ರತನಿಗೆ ಮೂವರು ಮಕ್ಕಳಂತೆ, ದಶಜ್ಯೋತಿ, ಶತಜ್ಯೋತಿ, ಸಹಸ್ರಜ್ಯೋತಿ.
ಹೌದು, ಅವರಿಂದಲೇ ಮುಂದೆ ಕುರು, ಯದು, ಭರತ, ಯಯಾತಿ, ಇಕ್ಷ್ವಾಕು ಈ ಥರದ ಪ್ರಸಿದ್ಧ ವಂಶಗಳು ಮತ್ತೆ ಬೇರೆ ರಾಜರ್ಷಿಗಳ ವಂಶಗಳೆಲ್ಲ ವಿಸ್ತರಿಸಿದ್ವು ಅಂತ ಒಂದು ಹಿನ್ನೆಲೆ ಕೊಡ್ತಾರೆ. ಕಥಾನಾಯಕರು ಬರೋ ವಂಶಗಳ ಮೂಲವನ್ನು ಇಲ್ಲಿ ಹೇಳ್ತಾರೆ.
ಸರಿ, ಈಗ ಅತ್ಯಂತ ರೋಚಕವಾದ ಭಾಗಕ್ಕೆ ಬರ್ತಾ ಇದೀವಿ. ವ್ಯಾಸರು ಮಹಾಭಾರತವನ್ನು ರಚಿಸಿದ್ದು.
ಹೌದು, ಇದು ಬಹಳ ಮುಖ್ಯವಾದ ಘಟ್ಟ.
ಕಠಿಣ ತಪಸ್ಸು, ಬ್ರಹ್ಮಚರ್ಯ, ಧ್ಯಾನ ಇವುಗಳ ಮೂಲಕ ಶಾಶ್ವತವಾದ ವೇದವನ್ನೇ ವಿಶ್ಲೇಷಣೆ ಮಾಡಿ ಈ ಪವಿತ್ರ ಇತಿಹಾಸವನ್ನ ಮನಸ್ಸಿನಲ್ಲೇ ರೂಪಿಸಿದ್ರು.
ಹೌದು, ಮೊದಲು ಮನಸ್ಸಿನಲ್ಲೇ ಇಡೀ ಕಾವ್ಯವನ್ನ ರಚಿಸ್ತಾರೆ.
ಹಾ.
ಆದರೆ ಇಷ್ಟು ದೊಡ್ಡ, ಇಷ್ಟು ಗಹನವಾದ ಕೃತಿಯನ್ನ ರಚಿಸಿದ ಮೇಲೆ ಒಂದು ಚಿಂತೆ ಶುರುವಾಗುತ್ತೆ ಅವರಿಗೆ.
ಏನು ಚಿಂತೆ?
ಇದನ್ನ ನನ್ನ ಶಿಷ್ಯರಿಗೆ ಹೇಗೆ ಕಲಿಸೋದು, ಇದನ್ನ ಮುಂದಿನ ಪೀಳಿಗೆಗೆ ಹೇಗೆ ಉಳಿಸೋದು ಅನ್ನೋ ಚಿಂತೆ.
ಹಾ.
ಆಗ ಸೃಷ್ಟಿಕರ್ತನಾದ ಬ್ರಹ್ಮನೇ ಸ್ವತಃ ವ್ಯಾಸರ ಚಿಂತೆಯನ್ನ ತಿಳ್ಕೊಂಡು ಅವರ ಆಶ್ರಮಕ್ಕೆ ಬರ್ತಾರೆ.
ಓ, ಸ್ವತಃ ಬ್ರಹ್ಮನೇ ಬರ್ತಾರ?
ಹೌದು, ವ್ಯಾಸರು ಬ್ರಹ್ಮನನ್ನು ನೋಡಿ ಆಶ್ಚರ್ಯಪಟ್ಟು ಪೂಜೆ ಮಾಡಿ ಕೂರಿಸ್ತಾರೆ.
ಹಾ.
ಆಮೇಲೆ ತಮ್ಮ ಮನಸ್ಸಿನ ಭಾರವನ್ನ ಹೇಳ್ಕೊಳ್ತಾರೆ.
ಏನ್ ಹೇಳ್ತಾರೆ ವ್ಯಾಸರು?
ಓ ಭಗವನ್, ನಾನೊಂದು ಶ್ರೇಷ್ಠವಾದ ಕಾವ್ಯವನ್ನ ರಚಿಸಿದ್ದೀನಿ. ಇದರಲ್ಲಿ ವೇದಗಳ ರಹಸ್ಯ ಇದೆ, ಉಪನಿಷತ್ತಿನ ಸಾರ ಇದೆ, ಇತಿಹಾಸ, ಪುರಾಣ, ಭವಿಷ್ಯ, ಧರ್ಮ, ಅರ್ಥ, ಕಾಮ, ಮೋಕ್ಷ ಎಲ್ಲ ಇದೆ. ವರ್ಣಾಶ್ರಮ ಧರ್ಮ, ಯುದ್ಧಕಲೆ, ತೀರ್ಥಯಾತ್ರೆ, ನದಿ, ಪರ್ವತ, ಸಾಗರ, ಆಕಾಶ, ಜಗತ್ತಲ್ಲಿರೋ ಎಲ್ಲ ವಿಷಯಗಳೂ ಇದರಲ್ಲಿವೆ. ಆದರೆ ಇದನ್ನ ಬರೆಯೋಕೆ ಈ ಭೂಮಿ ಮೇಲೆ ಯಾರೂ ಸಮರ್ಥರಿಲ್ಲ ಅಂತ.
ಅಷ್ಟು ದೊಡ್ಡ ಕೃತಿ?
ಆಗ ಬ್ರಹ್ಮ ವ್ಯಾಸರನ್ನು ಹೊಗಳಿ, ನೀನು ಹೇಳಿದ ನಿಜ, ನೀನಿದನ್ನ ಕಾವ್ಯ ಅಂತ ಕರೆದಿರೋದ್ರಿಂದ ಇದು ಕಾವ್ಯಗಳಲ್ಲೇ ಶ್ರೇಷ್ಠವಾಗ್ಲಿ, ಇದರ ವರ್ಣನೆಗೆ ಸರಿಸಾಟಿಯಾದದ್ದು ಇನ್ನೊಂದಿಲ್ಲ. ಸರಿ, ಈ ಮಹಾನ್ ಕೆಲಸಕ್ಕೆ, ಅಂದ್ರೆ ಇದನ್ನ ಬರೆಯೋಕೆ ಗಣೇಶನನ್ನ ನೆನಪು ಮಾಡ್ಕೋ ಅಂತ ಸಲಹೆ ಕೊಡ್ತಾರೆ.
ಆಹಾ.
ಗಣೇಶನನ್ನ.
ಹೌದು.
ಇದೊಂದು ದೈವೀ ಸೂಚನೆ.
ವ್ಯಾಸರು ಮನಸ್ಸಲ್ಲೇ ಗಣೇಶನನ್ನ ನೆನೆಸ್ಕೊಂಡ ತಕ್ಷಣ ವಿಘ್ನ ನಿವಾರಕ ಗಣಪತಿ ಅಲ್ಲಿ ಪ್ರತ್ಯಕ್ಷ.
ವಾವ್.
ವ್ಯಾಸರು ಗಣೇಶನನ್ನ ಪೂಜೆ ಮಾಡಿ ಕೇಳ್ಕೊಳ್ತಾರೆ, ಓ ಗಣನಾಯಕನೇ, ನಾನು ಮನಸ್ಸಲ್ಲಿ ರೂಪಿಸಿರೋ ಈ ಭಾರತವನ್ನ ನಿನಗೆ ಹೇಳ್ತೀನಿ, ನೀನದನ್ನ ಬರೀಬೇಕು ಅಂತ.
ಇಲ್ಲಿ ಗಣೇಶನ ಉತ್ತರ ಇದೆಯಲ್ಲ, ಅದು ಬಹಳ ಕುತೂಹಲಕಾರಿ.
ಒಪ್ಕೊಳ್ತಾನೆ, ಆದ್ರೆ ಒಂದು ಕಂಡೀಷನ್ ಹಾಕ್ತಾನೆ. ಏನು ಕಂಡೀಷನ್?
ನಾನ್ ಬರೆಯುವಾಗ ನನ್ನ ಲೇಖನಿ ಒಂದು ಕ್ಷಣ ಕೂಡ ನಿಲ್ಬಾರ್ದು, ನಿಲ್ದೇ ಬರಿತಾ ಇದ್ರೆ ಮಾತ್ರ ನಾನು ಬರಿತೀನಿ ಅಂತ.
ಇದು ಗಣೇಶನ ವೇಗ, ಅವನ ಏಕಾಗ್ರತೆಯನ್ನ ತೋರಿಸುತ್ತೆ.
ಅದಕ್ಕೆ ವ್ಯಾಸರು ಏನ್ ಹೇಳ್ತಾರೆ? ಅವರು ಸುಮ್ನಾಗಲ್ಲ?
ಇಲ್ಲ ಇಲ್ಲ, ವ್ಯಾಸರು ಕೂಡ ಒಂದು ಚಾಣಾಕ್ಷವಾದ ಪ್ರತಿಷರತ್ತು ಹಾಕ್ತಾರೆ.
ಹೌದಾ, ಏನು?
ಆಗ್ಬೋದು, ಆದ್ರೆ ನಿನಗೆ ಅರ್ಥ ಆಗದೇ ಇರೋ ಯಾವುದೇ ಶ್ಲೋಕ ಅಥವಾ ವಿಷಯ ಬಂದ್ರೆ ಆಗ ನೀನು ಬರೆಯೋದನ್ನ ನಿಲ್ಸ್ಬೇಕು ಅಂತ.
ಆಹಾ, ಜಾಣ್ಮೆಯ ಉತ್ತರ.
ಗಣೇಶ ಓಂ ಅಂತ ಹೇಳಿ ಒಪ್ಪಿ ಬರೆಯೋಕ್ ಶುರು ಮಾಡ್ತಾನೆ. ಇದೊಂದು ಒಂದು ಅದ್ಭುತವಾದ ಸನ್ನಿವೇಶ.
ಹೌದು, ಒಂದು ರೀತಿ ಚೆಸ್ ಆಟದ ಹಾಗೆ.
ಹೌದು, ವ್ಯಾಸರು ಉದ್ದೇಶಪೂರ್ವಕವಾಗಿ ಬಹಳ ಕ್ಲಿಷ್ಟವಾದ ಗಹನವಾದ ಅರ್ಥಗಳಿರೋ ಶ್ಲೋಕಗಳ ಗಂಟುಗಳನ್ನ, ಗ್ರಂಥಿಗಳನ್ನ ರಚಿಸ್ತಾ ಹೋದರು. ಗಣೇಶನಂತ ಜ್ಞಾನಿಗೂ ಆ ಗಂಟುಗಳನ್ನ ಬಿಡಿಸೋಕೆ, ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಸ್ವಲ್ಪ ಸಮಯ ಬೇಕಾಗ್ತಿತ್ತು.
ಆ ಗ್ಯಾಪ್ನಲ್ಲಿ
ಆ ಸ್ವಲ್ಪ ಸಮಯದಲ್ಲಿ ವ್ಯಾಸರು ಇನ್ನೂ ನೂರಾರು ಹೊಸ ಶ್ಲೋಕಗಳನ್ನ ಮನಸ್ಸಲ್ಲೇ ರಚಿಸ್ಬಿಡ್ತಿದ್ರು.
ಅದ್ಭುತ.
ಸೌತಿಯ ಪ್ರಕಾರ ಆ ಥರದ ಸುಮಾರು ಎಂಟು ಸಾವಿರದ ಎಂಟುನೂರು ಕ್ಲಿಷ್ಟ ಶ್ಲೋಕಗಳಿವೆಯಂತೆ.
ಎಂಟು ಸಾವಿರದ ಎಂಟು ನೂರು.
ಹೌದು, ಅವುಗಳ ಪೂರ್ತಿ ಅರ್ಥ ವ್ಯಾಸರಿಗೆ, ಅವರ ಮಗ ಶುಕನಿಗೆ ಮತ್ತೆ ಬಹುಶಃ ಸಂಜಯನಿಗೆ ಮಾತ್ರ ಗೊತ್ತಿತ್ತಂತೆ. ಇವತ್ತಿಗೂ ಅವುಗಳ ನಿಗೂಢತೆಯನ್ನ ಭೇದಿಸೋಕಾಗಿಲ್ಲ ಅಂತ ಹೇಳ್ತಾರೆ. ಇದು ಆ ಕಾವ್ಯದ ಆಳವನ್ನ ತೋರಿಸುತ್ತೆ.
ಹ್ಮ್, ನಿಜಕ್ಕೂ ಆಳವಾದ ವಿಷಯ. ಇನ್ನು ಮಹಾಭಾರತದ ಶ್ರೇಷ್ಠತೆಯನ್ನ ವಿವರಿಸೋಕೆ ಕೆಲವು ರೂಪಕಗಳನ್ನ ಬಳಸಲಾಗಿದೆ ಅಲ್ವಾ?
ಹೌದು, ಬಹಳ ಸುಂದರವಾದ ರೂಪಕಗಳು. ಅದು ಬರೀ ಕಥೆಯಲ್ಲ, ಜ್ಞಾನದ ಸಾಧನ ಅಂತ ಹೇಳೋಕೆ.
ಉದಾಹರಣೆಗೆ, ಈ ಜ್ಞಾನ ಕಾಡಿಗೆ ಹಚ್ಚೋ ಅಂಜನದ ಕಡ್ಡಿ ತರಹ. ಅಜ್ಞಾನದ ಕತ್ತಲೆಯಿಂದ ಕುರುಡಾಗಿರೋ ಈ ಜಗತ್ತಿನ ಕಣ್ಣುಗಳನ್ನ ಇದು ತೆರೆಯುತ್ತೆ, ಅಂದ್ರೆ ಇದು ವಿವೇಕ ಕೊಡುತ್ತೆ.
ಹೌದು. ಇನ್ನೊಂದು, ಸೂರ್ಯ ಹೇಗೆ ಕತ್ತಲೆಯನ್ನ ಓಡಿಸ್ತಾನೋ ಹಾಗೆ ಈ ಭಾರತದ ಉಪದೇಶಗಳು ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಬಗ್ಗೆ ತಿಳಿಸಿ ಮನುಷ್ಯರ ಅಜ್ಞಾನ ಅನ್ನೋ ಕತ್ತಲನ್ನ ಹೋಗಲಾಡಿಸ್ತವೆ.
ಮತ್ತೆ ಹುಣ್ಣಿಮೆ ಚಂದ್ರ ಕಮಲಗಳನ್ನ ಅರಳಿಸೋ ಹಾಗೆ ಈ ಪುರಾಣವು ವೇದಗಳ ಬೆಳಕನ್ನ ನೀಡಿ ಮನುಷ್ಯನ ಬುದ್ಧಿಯನ್ನ ವಿಕಸನಗೊಳಿಸುತ್ತೆ.
ಹೌದು, ಇವೆಲ್ಲ ಕಾವ್ಯದ ಪರಿಣಾಮವನ್ನ ವಿವರಿಸುತ್ತೆ.
ಒಂದು ಬಹಳ ವಿಸ್ತಾರವಾದ ಪ್ರಸಿದ್ಧವಾದ ರೂಪಕ ಇದೆ, ಮಹಾಭಾರತ ವೃಕ್ಷ.
ಹಾ ಹಾ ಹೌದು ಹೌದು. ಇಡೀ ಮಹಾಕಾವ್ಯವನ್ನೇ ಒಂದು ದೊಡ್ಡ ಮರಕ್ಕೆ ಹೋಲಿಸಿದ್ದಾರೆ. ಇದು ಬಹಳ ಆಳವಾದ ರೂಪಕ.
ಹೇಗೆ? ಅದರ ವಿವರಗಳೇನು?
ಇದರಲ್ಲಿ ವಿಷಯಸೂಚಿಯಾದ ಅನುಕ್ರಮಣಿಕೆ ಪರ್ವ ಇದೆಯಲ್ಲ, ಅದು ಬೀಜ.
ಓಕೆ, ಬೀಜ.
ಪೌಲೋಮ ಮತ್ತೆ ಆಸ್ತಿಕ ಪರ್ವಗಳು ಬೇರುಗಳು. ಸಂಭವ ಪರ್ವ ಕಾಂಡ.
ಹ್ಮ್.
ಸಭಾಪರ್ವ ಮತ್ತು ಅರಣ್ಯ ಪರ್ವಗಳು ಅವು ಹಕ್ಕಿಗಳಿಗೆ ವಿಶ್ರಾಂತಿ ಕೊಡೋ ಕೊಂಬೆಗಳು.
ಸರಿ, ಆಮೇಲೆ?
ಅರಣ್ಯ ಪರ್ವ ಅದು ಮರದ ಗಂಟುಗಳು. ವಿರಾಟ ಮತ್ತು ಉದ್ಯೋಗ ಪರ್ವಗಳು ಮರದ ತಿರುಳು, ಅಂದ್ರೆ ಸಾರ.
ಸರಿ. ಭೀಷ್ಮ ಪರ್ವ?
ಭೀಷ್ಮ ಪರ್ವ ಮುಖ್ಯವಾದ ದೊಡ್ಡ ಕೊಂಬೆ.
ದ್ರೋಣಪರ್ವ ಎಲೆಗಳು, ಕರ್ಣಪರ್ವ ಬಿಳಿ ಹೂವುಗಳು, ಶಲ್ಯಪರ್ವ ಅದರ ಪರಿಮಳ, ಸ್ತ್ರೀ ಮತ್ತು ಐಶಿಕ ಪರ್ವಗಳು ತಂಪಾದ ನೆರಳು, ಶಾಂತಿ ಪರ್ವ ಅದು ದೊಡ್ಡ ಸಾರಯುತವಾದ ಹಣ್ಣು,
ಆಮೇಲೆ ಆಹಾ
ಅಶ್ವಮೇಧ ಪರ್ವ ಅಮೃತದಂತ ರಸ, ಆಶ್ರಮವಾಸಿಕ ಪರ್ವ ಆ ಮರ ಬೆಳೆದು ನಿಂತಿರೋ ಜಾಗ ಮತ್ತು ಕೊನೆಯ ಮೌಸಲ ಪರ್ವ ಅದು ವೇದಗಳ ಸಾರಾಂಶ ಮತ್ತು ಈ ಇಡೀ ಮಹಾನ್ ವೃಕ್ಷದ ಒಂದು ಸಂಕ್ಷಿಪ್ತ ರೂಪ.
ಅದ್ಭುತವಾದ ಕಲ್ಪನೆ.
ಈ ಭಾರತ ವೃಕ್ಷ ಅನ್ನೋದು ಸದಾಕಾಲ ಇರುತ್ತೆ, ಕವಿಗಳಿಗೆಲ್ಲ ಜೀವನಾಧಾರ ಅಂತಾನೂ ಹೇಳಲಾಗುತ್ತೆ. ಇದು ಆ ಕೃತಿಯ ರಚನೆ, ಅದರ ಬೇರೆ ಬೇರೆ ಭಾಗಗಳ ಸಂಬಂಧವನ್ನ ಒಂದು ಸಾವಯವ ರೀತಿಯಲ್ಲಿ ತೋರಿಸುತ್ತೆ.
ನಿಜ. ಇನ್ನು ವ್ಯಾಸರ ವೈಯಕ್ತಿಕ ಪಾತ್ರದ ಬಗ್ಗೆ ಮತ್ತೆ ಈ ಕೃತಿ ಹೇಗೆ ಪ್ರಸಾರವಾಯಿತು ಅದರ ಬಗ್ಗೆ ಏನ್ ಹೇಳಲಾಗುತ್ತೆ?
ವ್ಯಾಸರು ಬರೀ ರಚನೆಕಾರರಲ್ಲೇ, ಅವರು ಕಥೆಯ ಒಂದು ಭಾಗ ಕೂಡ ಹೌದು.
ಹೌದು, ಪಾತ್ರಧಾರಿಯೂ ಹೌದು.
ಹೌದು. ಭೀಷ್ಮರು ಮತ್ತೆ ತಮ್ಮ ತಾಯಿ ಸತ್ಯವತಿಯ ಆಜ್ಞೆಯಂತೆ ನಿಯೋಗ ಪದ್ಧತಿಯ ಮೂಲಕ ವಿಚಿತ್ರವೀರ್ಯಮೆ ಹೆಂಡತಿಯರಾದ ಅಂಬಿಕೆ ಅಂಬಾಲಿಕೆಯರಿಂದ ಧೃತರಾಷ್ಟ್ರ ಪಾಂಡುವನ್ನು ಮತ್ತೆ ದಾಸಿಯಿಂದ ವಿದುರನನ್ನು ಪಡೆದರು.
ಹ್ಮ್
ಈ ಮಕ್ಕಳೆಲ್ಲ ಹುಟ್ಟಿ ಬೆಳೆದು ತಮ್ಮ ಜೀವನ ಮುಗಿಸಿ ಮಹಾಪ್ರಸ್ಥಾನ ಮಾಡಿದ ಮೇಲೆಯೇ ವ್ಯಾಸರು ಭಾರತವನ್ನ ಮನುಷ್ಯ ಲೋಕದಲ್ಲಿ ಪ್ರಕಟ ಮಾಡಿದ್ರು ಅಂತ ಹೇಳಲಾಗುತ್ತೆ.
ಹಾಗಾದ್ರೆ ಈ ಜ್ಞಾನ ಹರಡಿದ್ ಹೇಗೆ? ಯಾರು ಮೊದಲು ಹೇಳಿದ್ರು?
ಜನಮೇಜಯ ರಾಜ ಮತ್ತೆ ಸಾವಿರಾರು ಬ್ರಾಹ್ಮಣರು ಕೇಳಿಕೊಂಡಾಗ ವ್ಯಾಸರು ಮೊದಲು ತಮ್ಮ ಹತ್ರವೇ ಇದ್ದ ಶಿಷ್ಯ ವೈಶಂಪಾಯನನಿಗೆ ಇದನ್ನ ಬೋಧಿಸಿದರು.
ಓಕೆ.
ಮತ್ತೆ ಮತ್ತೆ ಕೇಳಿದಾಗ ವೈಶಂಪಾಯನನೇ ಇದನ್ನ ಪೂರ್ತಿಯಾಗಿ ಪಠಿಸಿದನು.
ಸರಿ. ಇನ್ನು ಮಹಾಭಾರತದ ಸೈಜ್ ಬಗ್ಗೆ, ಗಾತ್ರದ ಬಗ್ಗೆ ಕೆಲವು ವಿವರಗಳಿದೆ ಅಲ್ವಾ?
ಹೌದು, ಕೆಲವು ಸಂಖ್ಯೆಗಳನ್ನು ಕೊಡ್ತಾರೆ. ಮೂಲತಃ ವ್ಯಾಸರು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳ ಭಾರತ ಅನ್ನೋ ಕೃತಿಯನ್ನು ರಚಿಸಿದ್ರಂತೆ.
ಇಪ್ಪತ್ತ ನಾಲ್ಕು ಸಾವಿರ.
ಇದನ್ನೇ ವಿದ್ವಾಂಸರು ನಿಜವಾದ ಭಾರತ ಅಂತಾರೆ, ಅಂದ್ರೆ ಉಪಾಖ್ಯಾನಗಳನ್ನು ಬಿಟ್ಟು.
ಓಕೆ. ಆಮೇಲೆ?
ಇದರ ನಂತರ ಒಂದು ಹದಿನೈದು ಸಾವಿರ ಶ್ಲೋಕಗಳ ಪರಿಚಯ ಮತ್ತು ವಿಷಯ ಸೂಚಿ ಅಂದ್ರೆ ಅನುಕ್ರಮಣಿಕೆಯನ್ನ ರಚಿಸಿ ಮೊದಲು ತಮ್ಮ ಮಗ ಶುಕನಿಗೆ ಕಲಿಸಿದು, ಆಮೇಲೆ ಬೇರೆ ಅರ್ಹ ಶಿಷ್ಯರಿಗೂ ಕಲಿಸಿದ್ರು.
ಆದರೆ ಕಥೆ ಇಲ್ಲಿಗೆ ಮುಗಿಯಲ್ಲ.
ಇಲ್ಲ ಇಲ್ಲ, ಆಮೇಲೆ ಅವರು ಆರು ಲಕ್ಷ ಅಂದ್ರೆ ಆರು ಲಕ್ಷ ಶ್ಲೋಕಗಳ ಇನ್ನೊಂದು ಬೃಹತ್ ಸಂಕಲನವನ್ನ ರಚಿಸಿದ್ರು ಅಂತಾನೂ ಒಂದು ಉಲ್ಲೇಖ ಇದೆ.
ಆರು ಲಕ್ಷ.
ಹೌದು, ಅದರ ಹಂಚಿಕೆ ಇದೆಯಲ್ಲ, ಅದು ಬಹಳ ಇಂಟ್ರೆಸ್ಟಿಂಗ್.
ಹೌದು, ನಾನು ಕೇಳಿದ್ದೀನಿ. ಆ ಆರು ಲಕ್ಷ ಶ್ಲೋಕಗಳಲ್ಲಿ ಮೂವತ್ತು ಲಕ್ಷ ದೇವಲೋಕದಲ್ಲಿದೆಯಂತೆ, ನಾರದರು ಹೇಳ್ತಾರಂತೆ.
ಹ್ಮ್.
ಹದಿನೈದು ಲಕ್ಷ ಪಿತೃಲೋಕದಲ್ಲಿ ದೇವಲ ಋಷಿ ಹೇಳ್ತಾರಂತೆ. ಹದಿನಾಲ್ಕು ಲಕ್ಷ ಗಂಧರ್ವ ಲೋಕದಲ್ಲಿ ಶುಕನೇ ಹೇಳ್ತಾರಂತೆ.
ಹಾಗಾದರೆ ಮನುಷ್ಯಲೋಕಕ್ಕೆ ಎಷ್ಟು ಬಂತು?
ಕೇವಲ ಒಂದು ಲಕ್ಷ ಶ್ಲೋಕಗಳು ಮಾತ್ರ ಮನುಷ್ಯಲೋಕದಲ್ಲಿ ವೈಶಂಪಾಯನರಿಂದ ಪಠಿಸಲ್ಪಟ್ಟಿದೆ. ಈಗ ಸೌತಿ ಹೇಳ್ತಾ ಇರೋದು ತನಗೆ ಆ ಒಂದು ಲಕ್ಷ ಶ್ಲೋಕಗಳ ಮಾನವ ವರ್ಷನ್ ಗೊತ್ತಿದೆ ಅಂತ.
ಆಹಾ, ಇಡೀ ಕಾವ್ಯದ ಒಂದು ಸಣ್ಣ ಭಾಗ ಮಾತ್ರ ನಮಗೆ ಲಭ್ಯ ಇರೋದು.
ಹೌದು. ಮುಂದೆ ಪಾಂಡವರ ಕಥೆಯ ಸಾರಾಂಶ ಶುರುವಾಗತ್ತೆ. ಇಲ್ಲೂ ಒಂದು ಮರದ ರೂಪಕ ಇದೆ.
ಹ್ಮ್ ಯುಧಿಷ್ಠಿರನು ಧರ್ಮ ಮತ್ತು ಸದ್ಗುಣದ ದೊಡ್ಡ ಮರ, ಅರ್ಜುನ ಅದರ ಕಾಂಡ, ಭೀಮಸೇನ ಕೊಂಬೆಗಳು, ಮಾದ್ರಿಯ ಮಕ್ಕಳಾದ ನಕುಲ ಸಹದೇವರು ಹಣ್ಣು ಹೂವುಗಳು.
ಈ ಮರದ ಬೇರುಗಳು ಯಾರು?
ಕೃಷ್ಣ, ಬ್ರಹ್ಮ ಅಂದ್ರೆ ವೇದಗಳು ಮತ್ತು ಬ್ರಾಹ್ಮಣರು.
ಪಾಂಡವರ ಹುಟ್ಟಿನ ಹಿನ್ನೆಲೆಯನ್ನೂ ಸಂಕ್ಷಿಪ್ತವಾಗಿ ಹೇಳ್ತಾರೆ. ಪಾಂಡು ಬೇಟೆಯಾಡಿದಾಗ ಜಿಂಕೆ ರೂಪದಲ್ಲಿದ್ದ ಋಷಿಗೆ ಬಾಣ ಹೊಡೆದು ಶಾಪಕ್ಕೆ ಗುರಿಯಾಗೋದು.
ಹೌದು.
ಆಮೇಲೆ ಕುಂತಿ ಮಾದ್ರಿಯರು ದೇವತೆಗಳಾದ ಧರ್ಮ, ವಾಯು, ಇಂದ್ರ, ಅಶ್ವಿನಿ ದೇವತೆಗಳ ಮೂಲಕ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ ಸಹದೇವರನ್ನ ಪಡೆಯೋದು. ಇದೆಲ್ಲವನ್ನೂ ಸಂಕ್ಷಿಪ್ತವಾಗಿ ಹೇಳಲಾಗುತ್ತೆ. ಅವರು ಆಶ್ರಮಗಳಲ್ಲಿ ಬೆಳೆದು ಆಮೇಲೆ ಹಸ್ತಿನಾಪುರಕ್ಕೆ ಬರ್ತಾರೆ.
ಆಮೇಲೆ ಅರ್ಜುನ ಸ್ವಯಂವರದಲ್ಲಿ ಮತ್ಸ್ಯಯಂತ್ರವನ್ನ ಭೇದಿಸಿ ದ್ರೌಪದಿಯನ್ನ ಗೆಲ್ಲೋದು.
ಹ್ಮ್.
ತದನಂತರ ಯುಧಿಷ್ಠಿರನ ರಾಜಸೂಯ ಯಾಗಕ್ಕಾಗಿ ಭೀಮಾರ್ಜುನರು ಕೃಷ್ಣನ ಸಹಾಯದಿಂದ ಬಲಿಷ್ಠನಾದ ಜರಾಸಂಧನನ್ನ ಕೊಲ್ಲೋದು. ಯುಧಿಷ್ಠಿರ ಯಾಗವನ್ನ ಯಶಸ್ವಿಯಾಗಿ ಮಾಡ್ತಾನೆ.
ಆ ಯಾಗದ ವೈಭವ, ಪಾಂಡವರ ಸಂಪತ್ತು, ಅದರಲ್ಲೂ ಆ ಮಾಯಾಸಭೆ, ಅದನ್ನೋಡಿ ದುರ್ಯೋಧನನಿಗೆ ಹೊಟ್ಟೆಕಿಚ್ಚು ಶುರುವಾಗುತ್ತೆ.
ಹೌದು, ಆ ಮಾಯಾಸಭೆಯಲ್ಲಿ ನೆಲವನ್ನ ನೀರು, ನೀರನ್ನ ನೆಲ ಅಂತ ತಿಳಿದು ಅವನು ಮುಗ್ಗರಿಸಿ ಬಿದ್ದಾಗ ಭೀಮಸೇನ ಕೃಷ್ಣನ ಮುಂದೆನೇ ಅವನನ್ನ ನೋಡಿ ನಗ್ತಾನೆ, ಅಪಹಾಸ್ಯ ಮಾಡ್ತಾನೆ.
ಇದು ಮುಂದೆ ಆಗೋ ಅನಾಹುತಕ್ಕೆ ಒಂದ್ ರೀತಿ ಬೀಜ ಹಾಕಿದ ಹಾಗೆ ಆಗುತ್ತೆ.
ಖಂಡಿತ. ಈ ಅವಮಾನ ಅಸೂಯೆಯಿಂದ ಕುದಿಯೋ ದುರ್ಯೋಧನ ಶಕುನಿ ಜೊತೆ ಸೇರಿ ಪಗಡೆ ಆಟದ ಪ್ಲಾನ್ ಮಾಡ್ತಾನೆ.
ಮಗನ ಮೇಲಿನ ಕುರುಡು ಪ್ರೀತಿಯಿಂದ ಧೃತರಾಷ್ಟ್ರನೂ ಅದಕ್ಕೆ ಒಪ್ಪಿಗೆ ಕೊಡ್ತಾನೆ.
ಕೃಷ್ಣನಿಗೆ ಇದೆಲ್ಲ ಗೊತ್ತಿದ್ರೂ ಅವನು ಮಧ್ಯಪ್ರವೇಶಿಸಲ್ಲ. ಕ್ಷತ್ರಿಯರ ವಿನಾಶಕ್ಕೆ ಒಂದ್ರೀತಿ ದಾರಿ ಮಾಡಿಕೊಟ್ಟಾಗೆ ಆಗುತ್ತೆ.
ಇಲ್ಲಿಂದ ಕಥೆ ದಿಢೀರಂತ ಯುದ್ಧದ ನಂತರದ ಸನ್ನಿವೇಶಕ್ಕೆ ಹೋಗುತ್ತೆ. ಧೃತರಾಷ್ಟ್ರನ ಶೋಕ. ಇದು ಆದಿಪರ್ವದ ಮೊದಲ ಭಾಗದಲ್ಲಿ ಬರೋ ಒಂದು ದೊಡ್ಡ ಸೆಕ್ಷನ್. ಯುದ್ಧ ಮುಗಿದ ಮೇಲೆ ಸಂಜಯ ಯುದ್ಧದ ರಿಪೋರ್ಟ್ ಕೊಟ್ಟಾಗ ಧೃತರಾಷ್ಟ್ರ ತನ್ನ ದುಃಖವನ್ನೆಲ್ಲ ತೋಡ್ಕೊಳ್ತಾನೆ.
ಹ್ಮ್ ಇದು ಬರೀ ದುಃಖ ತೋಡ್ಕೊಳ್ಳೋದಲ್ಲ, ಇದೊಂದು ತರ ಫ್ಲ್ಯಾಶ್ ಬ್ಯಾಕ್. ಪಾಂಡವರ ಗೆಲುವಿನ, ಕೌರವರ ಸೋಲಿನ ಒಂದೊಂದು ಘಟ್ಟವನ್ನು ನೆನಪಿಸ್ಕೊಂಡು, ಓ ಸಂಜಯ, ಆ ಸುದ್ದಿ ಕೇಳಿದಾಗೆಲ್ಲ ನನಗೆ ಗೆಲ್ಲೋ ಭರವಸೆಯೇ ಹೊರಟುಹೋಯಿತು ಅಂತ ಧೃತರಾಷ್ಟ್ರ ಪದೇ ಪದೇ ಹೇಳ್ತಾನೆ.
ಇದು ಅವನ ಹತಾಶೆ, ಅವನ ಅಸಹಾಯಕತೆಯನ್ನ ತೋರ್ಸುತ್ತೆ.
ಹೌದು.
ಅವನು ನೆನಪಿಸ್ಕೊಳ್ಳೋ ಘಟನೆಗಳ ಪಟ್ಟಿ ದೊಡ್ಡದಿದೆ.
ದ್ರೌಪದಿಯನ್ನ ಅರ್ಜುನ ಗೆದ್ದಾಗಿಂದ ಹಿಡಿದು ಸುಭದ್ರ ಹರಣ, ಖಾಂಡವವನ ದಹನ, ಅರಿಗಿನ ಮನೆಯಿಂದ ಪಾಂಡವರು ಬಚಾವಾಗಿದ್ದು, ಜರಾಸಂಧನ ಸಾವು, ರಾಜಸೂಯಯಾಗದ ಯಶಸ್ಸು,
ಹ್ಮ್ ದ್ರೌಪದಿಯ ಅವಮಾನ, ಪಗಡೆಯಲ್ಲಿ ಸೋತು ವನವಾಸಕ್ಕೆ ಹೋಗಿದ್ದು, ವನವಾಸದಲ್ಲೂ ಪಾಂಡವರಿಗೆ ದೈವಿ ಸಹಾಯ ಸಿಕ್ಕಿದ್ದು, ಅರ್ಜುನನಿಗೆ ಪಾಶುಪತಾಸ್ತ್ರ ಸಿಕ್ಕಿದ್ದು,
ವಿರಾಟನಗರದಲ್ಲಿ ಅಜ್ಞಾತವಾಸ ಯಶಸ್ವಿಯಾಗಿದ್ದು, ಕೃಷ್ಣ ಪಾಂಡವರ ಪರ ನಿಂತಿದ್ದು, ಶಾಂತಿದೂತ್ಯ ಫೇಲ್ ಆಗಿದ್ದು,
ಯುದ್ಧದಲ್ಲಿ ಭೀಷ್ಮ, ದ್ರೋಣ, ಕರ್ಣ ಒಬ್ಬೊಬ್ಬ ಮಹಾರಥಿಗಳೂ ಬಿದ್ದಿದ್ದು, ಅಭಿಮನ್ಯುವಿನ ಹೀನಾಯ ಸಾವು, ಸೈಂಧವನ ವಧೆ, ಘಟೋತ್ಕಚನ ಸಾವು,
ದುಶ್ಯಾಸನನ ಎದೆ ಬಗೆದು ಭೀಮ ರಕ್ತ ಕುಡಿದಿದ್ದು, ಮತ್ತೆ ಕೊನೆಗೆ ದುರ್ಯೋಧನನ ಸೋಲು, ಸಾವು, ಈ ಎಲ್ಲವನ್ನೂ ನೆನೆದು ತನ್ನ ಭರವಸೆ ಹೇಗೆ ಪೂರ್ತಿಯಾಗಿ ಹೋಯಿತು ಅಂತ ಧೃತರಾಷ್ಟ್ರ ಹೇಳ್ಕೊಳ್ತಾನೆ.
ಹ್ಮ್
ಯುದ್ಧದ ಕೊನೆಗೆ ಹದಿನೆಂಟು ಅಕ್ಷೋಹಿಣಿ ಸೈನ್ಯ, ಅಂದ್ರೆ ಲಕ್ಷಾಂತರ ಕೋಟ್ಯಾಂತರ ಸೈನಿಕರು ನಾಶವಾಗಿ ಕೇವಲ ಹತ್ತು ಜನ ಮಾತ್ರ ಉಳಿದಿದ್ದಾರೆ.
ಹತ್ತು ಜನ. ಕೌರವರ ಕಡೆ ಮೂರು ಜನ, ಅಶ್ವತ್ಥಾಮ, ಕೃಪಾ, ಕೃತವರ್ಮ. ಪಾಂಡವರ ಕಡೆ ಏಳು, ಪಂಚಪಾಂಡವರು, ಕೃಷ್ಣ, ಸಾತ್ಯಕಿ.
ಇಷ್ಟು ಜನ ಮಾತ್ರ ಉಳಿದಿದ್ದಾರೆ ಅಂತ ತಿಳಿದಾಗ ಧೃತರಾಷ್ಟ್ರ ನಾನೇನು ಬದುಕಿರಲ್ಲ, ಈಗಲೇ ಪ್ರಾಣ ಬಿಡ್ತೀನಿ ಅಂತ ಶೋಕ ಮಾಡ್ತಾನೆ.
ಈ ತೀವ್ರವಾದ ಶೋಕದ ಸ್ಥಿತಿಯಲ್ಲಿ ಗಾವಲ್ಗಣನ ಮಗನಾದ ಸಂಜಯ ಧೃತರಾಷ್ಟ್ರನಿಗೆ ಸಮಾಧಾನ ಹೇಳ್ತಾನೆ. ಇದು ಬರೀ ಸಮಾಧಾನ ಅಲ್ಲ, ಇದೊಂದು ತತ್ವಜ್ಞಾನದ ಉಪದೇಶವೇ ಸರಿ.
ಹೌದು.
ಸಂಜಯ ಹಿಂದೆ ರಾಜ್ಯವಾಳಿದ ದೊಡ್ಡ ದೊಡ್ಡ ರಾಜರ ಉದಾಹರಣೆ ಕೊಡ್ತಾನೆ. ಶೈವ್ಯ, ಸೃಂಜಯ, ಸುಹೋತ್ರ, ರಂತಿದೇವ, ರಾಮ, ಭಗೀರಥ, ಯಯಾತಿ, ಪುರು, ಕುರು, ಹೀಗೆ ಅನೇಕ ಚಕ್ರವರ್ತಿಗಳನ್ನ ನೆನಪಿಸ್ತಾನೆ.
ಆ ರಾಜರೆಲ್ಲರೂ ಎಷ್ಟೇ ದೊಡ್ಡವರಾಗಿದ್ರು, ಎಷ್ಟೇ ಯಜ್ಞ ಯಾಗಾದಿ ಮಾಡಿದ್ರು, ಎಷ್ಟೇ ಸಂಪತ್ತು ಕೀರ್ತಿ ಗಳಿಸಿದ್ರು, ಕೊನೆಗೆ ಎಲ್ಲರೂ ಕಾಲನ ಕರೆಗೆ ಹೋಗ್ಲೇಬೇಕಾಯ್ತು ಅಲ್ವಾ?
ಹೌದು. ನಿನ್ನ ಮಕ್ಕಳೇ ಕೆಟ್ಟವರು, ಲೋಭಿಗಳಾಗಿದ್ರು. ನಿನಗೆ ಶಾಸ್ತ್ರಗಳ ಜ್ಞಾನ ಇದೆ, ನೀನು ಬುದ್ಧಿವಂತ, ತಿಳಿದವರು ಕಷ್ಟ ಬಂದಾಗ ಕುಗ್ಗುಬಾರ್ದು ಅಂತ ಸಂಜಯ ಹೇಳ್ತಾನೆ.
ಮತ್ತೆ ಕಾಲದ ಬಗ್ಗೆ ಹೇಳ್ತಾನೆ.
ಹೌದು. ಹುಟ್ಟು ಸಾವು, ಸುಖ ದುಃಖ ಎಲ್ಲವೂ ಕಾಲದ ಅಧೀನ. ಕಾಲವೇ ಎಲ್ಲವನ್ನೂ ಸೃಷ್ಟಿಸುತ್ತೆ, ಕಾಲವೇ ಎಲ್ಲವನ್ನೂ ನಾಶ ಮಾಡುತ್ತೆ. ಕಾಲವನ್ನ ಯಾರೂ ಮೀರಿ ನಿಲ್ಲಕ್ಕಾಗಲ್ಲ. ಅದಕ್ಕೆ ನೀನು ಹೀಗೆ ಅತಿಯಾಗಿ ದುಃಖಿಸೋದು ಸರಿಯಿಲ್ಲ, ವಿವೇಕವನ್ನ ಕಳ್ಕೋಬೇಡ ಅಂತ ತಾತ್ವಿಕವಾಗಿ ಸಮಾಧಾನ ಮಾಡ್ತಾನೆ.
ಸಂಜಯನ ಈ ಮಾತುಗಳಿಂದ ಧೃತರಾಷ್ಟ್ರನಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಈ ಘಟನೆಗಳ ಹಿನ್ನೆಲೆಯಲ್ಲಿ ವ್ಯಾಸರು ಈ ಪವಿತ್ರವಾದ ಉಪನಿಷತ್ತನ್ನ ರಚಿಸಿದ್ರು ಅಂತ ಹೇಳಲಾಗುತ್ತೆ.
ಹ್ಮ್
ಭಾರತದ ಅಧ್ಯಯನವೇ ಒಂದು ಪುಣ್ಯದ ಕೆಲಸ. ಅದರ ಒಂದು ಪಾದ, ಅಂದ್ರೆ ಶ್ಲೋಕದ ಕಾಲು ಭಾಗವನ್ನ ನಂಬಿಕೆಯಿಂದ ಓದಿದ್ರೂ ಕೇಳಿದ್ರೂ ಪಾಪಗಳೆಲ್ಲ ನಾಶವಾಗುತ್ತೆ ಅನ್ನೋ ನಂಬಿಕೆಯನ್ನ ಇಲ್ಲಿ ವ್ಯಕ್ತಪಡಿಸಲಾಗಿದೆ.
ಇದರಲ್ಲಿ ದೇವತೆಗಳು, ದೇವರ್ಷಿಗಳು, ಬ್ರಹ್ಮರ್ಷಿಗಳು, ಯಕ್ಷರು, ನಾಗಗಳ ಕಥೆಗಳಲ್ಲದೆ ಶಾಶ್ವತನಾದ ವಾಸುದೇವ ಕೃಷ್ಣನ ಮಹಿಮೆಯೂ ಇದೆ. ಅಧ್ಯಾತ್ಮ, ಪುರುಷ ಪ್ರಕೃತಿ ತತ್ವಗಳ ವಿವರಣೆಯೂ ಇದೆ.
ಕೇವಲ ಈ ಪರಿಚಯ ಭಾಗವನ್ನ ಕೇಳೋದ್ರಿಂದಲೇ ಜೀವನದಲ್ಲಿ ಕಷ್ಟಗಳು ಬರಲ್ಲ ಅಂತಾನೂ ಒಂದು ಮಾತಿದೆ.
ಹೌದು, ಮಹಾಭಾರತದ ಶ್ರೇಷ್ಠತೆಯನ್ನ ಮತ್ತು ಕೆಲವು ಹೋಲಿಕೆಗಳ ಮೂಲಕ ಒತ್ತಿ ಹೇಳ್ತಾರೆ.
ಹ್ಮ್ ಹೇಗೆ?
ಮೊಸರಲ್ಲಿ ಬೆಣ್ಣೆ, ಮನುಷ್ಯರಲ್ಲಿ ಬ್ರಾಹ್ಮಣ, ವೇದಗಳಲ್ಲಿ ಅರಣ್ಯಕ, ಔಷಧಿಗಳಲ್ಲಿ ಅಮೃತ, ನೀರಿನ ಮೂಲಗಳಲ್ಲಿ ಸಮುದ್ರ, ಪ್ರಾಣಿಗಳಲ್ಲಿ ಹಸು, ಇವೆಲ್ಲ ಹೇಗೆ ಶ್ರೇಷ್ಠವೋ
ಹಾಗೆಯೇ ಇತಿಹಾಸಗಳಲ್ಲಿ ಭಾರತ ಶ್ರೇಷ್ಠ ಅಂತ.
ಹೌದು. ಇನ್ನೊಂದು ಮುಖ್ಯವಾದ ನಂಬಿಕೆ ಅಂದ್ರೆ ಶ್ರಾದ್ದದ ಸಮಯದಲ್ಲಿ ಇದರ ಒಂದು ಪಾದವನ್ನ ಬ್ರಾಹ್ಮಣರಿಗೆ ಓದೋಕೆ ಹೇಳಿದ್ರೆ ಪಿತೃಗಳಿಗೆ ಕೊಡುವ ಆಹಾರ ಪಾನೀಯಗಳು ಅಕ್ಷಯವಾಗುತ್ತವಂತೆ.
ಓ.
ಮತ್ತೆ ವೇದಗಳ ಅರ್ಥವನ್ನ ಸರಿಯಾಗಿ ತಿಳ್ಕೋಬೇಕಾದ್ರೆ ಇತಿಹಾಸ ಮತ್ತು ಪುರಾಣಗಳ ಸಹಾಯ ಬೇಕೇ ಬೇಕು. ಇಲ್ಲ ಅಂದ್ರೆ ಸ್ವಲ್ಪ ತಿಳಿದವರು ವೇದದ ಅರ್ಥವನ್ನೇ ಕೆಡಿಸಬಹುದು ಅನ್ನೋ ಎಚ್ಚರಿಕೆಯೂ ಇದೆ.
ಒಂದು ಬಹಳ ಮುಖ್ಯವಾದ ಘಟನೆ, ಮಹಾಭಾರತಕ್ಕೆ ಆ ಹೆಸರು ಹೇಗೆ ಬಂತು ಅನ್ನೋದ್ರ ಬಗ್ಗೆ.
ಹೌದು, ಅದೊಂದು ಕುತೂಹಲಕಾರಿ ಕಥೆ. ಹಿಂದೆ ದೇವತೆಗಳು ಒಂದು ದೊಡ್ಡ ತಕ್ಕಡಿ ತಗೊಂಡು ಒಂದು ತಟ್ಟೆಯಲ್ಲಿ ನಾಲ್ಕು ವೇದಗಳನ್ನ ಇಟ್ರಂತೆ.
ಸರಿ, ಇನ್ನೊಂದು ತಟ್ಟೆಯಲ್ಲಿ?
ಇನ್ನೊಂದು ತಟ್ಟೆಯಲ್ಲಿ ಭಾರತವನ್ನ ಇಟ್ರಂತೆ. ಆಗ ಭಾರತವೇ ಹೆಚ್ಚು ತೂಕದ್ದಾಗಿತ್ತಂತೆ.
ವೇದಗಳಿಗಿಂತ ಭಾರವಾಗಿತ್ತಾ?
ಹೌದು. ಈ ಘಟನೆಯಿಂದಾಗಿ ಅದರ ಗಾತ್ರ ಅಂದ್ರೆ ಮಹತ್ವ ಮತ್ತು ಅದರ ಗೌರವದಿಂದಾಗಿ ಅದಕ್ಕೆ ಮಹಾಭಾರತ ಅಂತ ಹೆಸರು ಬಂತು ಅಂತಾರೆ. ಮಹತ್ ಅಂದ್ರೆ ದೊಡ್ಡದು, ಭಾರ ಅಂದ್ರೆ ತೂಕ.
ಅಂದ್ರೆ ಬರೀ ಸೈಜ್ನಲ್ಲಿ ದೊಡ್ಡದಲ್ಲ, ಜ್ಞಾನದ ತೂಕದಲ್ಲೂ ದೊಡ್ಡದು ಅಂತ.
ಖಂಡಿತ. ಇದರ ಅರ್ಥವನ್ನ ತಿಳಿದವನು ಎಲ್ಲಾ ಪಾಪಗಳಿಂದ ಮುಕ್ತನಾಗ್ತಾನೆ ಅನ್ನೋ ನಂಬಿಕೆ.
ಕೊನೆಯಲ್ಲಿ ಒಂದು ನೀತಿಯ ಮಾತಿದೆ ಅಲ್ವಾ?
ಹೌದು. ತಪಸ್ಸು, ಅಧ್ಯಯನ, ವೈದಿಕ ವಿಧಿಗಳು, ಪ್ರಯತ್ನದಿಂದ ಸಂಪತ್ತು ಗಳಿಸೋದು ಇವೆಲ್ಲ ಮೂಲತಃ ಒಳ್ಳೆಯವೇ. ಆದರೆ ಅವುಗಳನ್ನ ಅಹಂಕಾರದಿಂದ, ಕೆಟ್ಟ ಉದ್ದೇಶದಿಂದ ಮಾಡಿದಾಗ ಅವೇ ಕೆಡುಕಿನ ಮೂಲ ಆಗ್ತವೆ ಅಂತ.
ಆದರೆ ಹಾಗಾದ್ರೆ ಒಟ್ನಲ್ಲಿ ಹೇಳೋದಾದ್ರೆ ಮಹಾಭಾರತದ ಈ ಮೊದಲ ವಿಭಾಗ ಇದು ಬರೀ ಪೀಠಿಕೆ ಅಲ್ಲ.
ಖಂಡಿತ ಅಲ್ಲ. ಇದು ಕಥೆಯ ಆರಂಭದ ಸನ್ನಿವೇಶ. ಅಂದ್ರೆ ನೈಮಿಷಾರಣ್ಯ, ಮಹಾಕಾವ್ಯದ ದೈವಪ್ರೇರಿತ ರಚನಾ ಪ್ರಕ್ರಿಯೆ, ವ್ಯಾಸಗಣೇಶರ ಸಂವಾದ,
ಅದರ ಅಗಾಧವಾದ ವ್ಯಾಪ್ತಿ, ಆಳವಾದ ರಚನೆ, ಆ ಮರದ ರೂಪಕ, ಮುಂದೆ ಬರೋ ಕುರುಪಾಂಡವ ಸಂಘರ್ಷದ ಮೂಲ ಕಾರಣಗಳು,
ಯುದ್ಧದ ನಂತರದ ಹತಾಶೆ, ಧೃತರಾಷ್ಟ್ರನ ಶೋಕ, ಅದಕ್ಕೆ ನೀಡೋ ತಾತ್ವಿಕ ಸಮಾಧಾನ, ಇಷ್ಟೆಲ್ಲವೂ ಒಳಗೊಂಡಿದೆ.
ಖಂಡಿತ. ಇದು ಬರೀ ಒಂದು ಯುದ್ಧದ ಕಥೆಯಲ್ಲ, ಇದೊಂದು ಜ್ಞಾನ, ಇತಿಹಾಸ, ಧರ್ಮ, ತತ್ವಶಾಸ್ತ್ರ, ಮಾನವ ಸ್ವಭಾವ ಇವೆಲ್ಲದರ ಒಂದು ದೊಡ್ಡ ವಿಶ್ವಕೋಶ.
ಹೌದು. ಐದನೇ ವೇದ ಅಂತ ಕರೆಯೋ ಇದರ ಮಹತ್ವವನ್ನ ಈ ಮೊದಲ ವಿಭಾಗವೇ ಬಹಳ ಸ್ಪಷ್ಟವಾಗಿ ಸ್ಥಾಪಿಸುತ್ತೆ.
ಇಲ್ಲಿ ಕೇಳುಗರು ಯೋಚಿಸೋಕೆ ಒಂದು ವಿಷಯ ಇದೆ ಅನ್ಸುತ್ತೆ.
ಹ್ಮ್ ಏನು?
ವ್ಯಾಸರು ಗಣೇಶನನ್ನು ಒಂದು ಕ್ಷಣ ಯೋಚನೆ ಮಾಡುವಂತೆ ಮಾಡಿದ ಆ ಎಂಟು ಸಾವಿರದ ಎಂಟುನೂರು ಕಾವ್ಯದ ಗಂಟುಗಳು, ಆ ಕ್ಲಿಷ್ಟ ಶ್ಲೋಕಗಳ ಬಗ್ಗೆ ಹೇಳಿದ್ರಲ್ಲ?
ಹೌದು.
ಇವತ್ತಿಗೂ ಅವುಗಳ ಅರ್ಥ ಪೂರ್ತಿಯಾಗಿ ಗೊತ್ತಿಲ್ಲ ಅಂತ ಹೇಳಲಾಗತ್ತೆ. ಹಾಗಾದ್ರೆ ಆ ಶ್ಲೋಕಗಳಲ್ಲಿ ಅಡಗಿರಬಹುದಾದ ಆಳವಾದ ತತ್ವಗಳು, ಸಂಕೀರ್ಣವಾದ ನೈತಿಕ ಗೊಂದಲಗಳು ಅಥವಾ ಬಹುಶಃ ಭವಿಷ್ಯದ ಸೂಚನೆಗಳು ಏನಿರಬಹುದು?
ಹೌದು, ಅದು ನಮ್ಮ ಕಲ್ಪನೆ, ಮುಂದಿನ ಅಧ್ಯಯನಕ್ಕೆ ಬಿಟ್ಟ ವಿಚಾರ.